ದಿವ್ಯ ವಸ್ತುಲೆನ್ ಬರುತ್ತೋಲೆ ಅದು ವಿಶ್ರಾಂತಿ ಮಲ್ದಿನ ಕೋಣೆ ಆರು ಮಹಾ ಸಮಾಧಿ ಅತಿ ಕೋಣೆ ಪ್ರಾಣತ್ಯಾಗ ಮಲ್ದಿಂದೇ ಕೋಣೆಡೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಇರುವ ತಾರೀಕು ದಾನಿ ಗುರುವಾರ ಮೂಜರೆ ಗಂಟೆಗೆ, ಇನಿ ಗುರುವಾರದೇ ಎಲ್ಲಂಜಿ ಕನ್ಯೋಡು ಐನ್ ಬೋಪಿನಾಡಿ ಬಣ್ಣಗ ಸೆಪ್ಟೆಂಬರ್ ಇರುವತ್ತೊಂದು ತಾರೀಕು ಈ ಸರ್ತಿ ಸಂಕ್ರಮಣ ಕರಿದು ಐದನೇ ದಿನ ಕನ್ಯೆ ಅಂಜಿ ಬಂತೇರು ಕನ್ಯೋಡು ಐನ್ ಬೋಪಿನಾಡಿ ಗುರುದೇರಿ ಕೋಣೆದೊಲೇಡು ಸಮಾಧಿ ಆತೀನಿ. ನೆಕ್ ವೈದಿಕ ಮಠ ಒಂದು ಪುದಾರುಂಟು ಈ ಬಿಲ್ಡಿಂಗ್ ದುಮು ಕುಟೀರ ಎತ್ತಂಡು ಇತ್ತೆ ಒಂದು ಕುಮಾಯಿ ಪಾಡ್ದು ಕಟ್ಟುತ್ತಿನ ತುಲೆ ಪೊಯ್ಯಲ ಸುಣ್ಣಲ ಕುಮಾಯಿ ಇತ್ತೆ ಒಂದು ಲಾಯ್ಕ್ ಮಾಡ್ತೀರ ಬಣ್ಣ ಕೆಟ್ಟ ಕರೆಕ್ಟ್ ಅದಕ್ಕೋಸ್ಕರ ವೈದಿಕ ಮಠವನ್ನ ನಮ್ಮ <clears throat> Billa ಸಮಾಜೋಡು ಗುರುದೇವರವರು ಮತ್ತು ದೇವಸ್ಥಾನ ಮಂದಿರ ಆಯ್ತು. ಗುರುಕುಲು ಬಂಡರಿಗೆ ನಮ್ಮ ಶಾಂತಿ ಭಟ್ರನಕಲೇನೆ ಪೂಜೆಗೆ ದೂವೋಡು ಅಂತೇರಿಗೆ ದಾಪಣ ಒಂಜಿ ಕಾಲೋಡು ಗುರುದೇವರು ಅನುಭವಿಸಿದ ದುಃಖ ಅರೆ ಗೊತ್ತು. ಮೇಲ್ಜಾತಿ ತಗಲೇನು ಉಂತಂಡ ಆಕಲ್ನ ದಬ್ಬಾಳಿಗೆ ನಮ್ಮ ಗುಲಾಮಿರಾಪಿನ ಬೊರ್ಚು ಬಂದದ್ದು ಗುರು ಪ್ರತಿಷ್ಠೆ ಮಂದಿನ ಪ್ರತಿ ದೇವಸ್ಥಾನಗಳ ಆರ್ನ sivagiri ಟ್ರೇ ಟ್ರೈನಿಂಗ್ ಎತ್ತೊಂದಿನ ಶಾಂತಿ ಭಟ್ರನಕಲು ಅರ್ಚಕರನಕಲೆ ನೇಮಕವನ್ನು ಕೊಡೊಂದು ಗುರು ಬಂತೇರು. ಅಂಚ ಆರ್ನಂಜಿ ಶಿಷ್ಯನ ಶಂಕರ ಪರದೇಶವನ್ಪಿನ ಸ್ವಾಮಿಲೇನು ಕಾಶಿ ಕಡಪುಡ್ದು ಅವ್ರು ದಕ್ಷಿಣಾಮೂರ್ತಿ ಮಠೊಟ್ಟು ಮಾತ ವೈದಿಕುಲೇನು ಕಲ್ತದ ಬತ್ತಿನ ಶಂಕರ ಪರದೇಶ ಸ್ವಾಮಿಲು ಪಿರ ನಾಲ್ಕು ದಿನ ಕುಲ್ದು ಪಿರಬಣ ವಿದಣ್ಣ ಮಂಡ್ಯರಿಗೆ ಗುರು ಪಂಡ್ಯರು ಪೋಡ್ಚಿ ನಿಕ್ಕು ಮಸ್ತ್ ಕೆಲಸ ಮೂಲು ಈ ಕಲ್ದಿನ ವಿದ್ಯೆಯನ್ನು ವೈದಿಕ ವಿದ್ಯೆಯನ್ನು ಪೂರ ಮೂಲ ಸಮಾಜವು ಕಲ್ಪಾಲ ಅಂಚ ಮೂಲು ಕುಲ್ದು ವೈದಿಕ ಸ್ಟಾರ್ಟ್ ಮಾಡ್ತೀನಿ. ಅಂಚನ್ನೆಕ್ ವೈದಿಕ ಮಠ ಅಂತ ಇನ್ನು ಕುದ್ರೋಳಿಡು ಕಟಪಾಡಿ ನಮ್ಮ ಊರುಡು ಮಾತ ನಿಕಲ್ನ ಗುರು ಮಂದಿರೋಡು ಮತ್ತು ಶಾಂತಿ ಭಟನಕಲು ಅರ್ಚಕರನಕಲು ಅವು ಪೂರ ತಯಾರಾತೀನಿ ಮುಲ್ತ ಪರಂಪರೆ. ಕುದ್ರೋಳಿಗೆ ಗುರು ಪ್ರತಿಷ್ಠೆ ಬಣ್ಣಗ ಅವ್ರ ಭಟ್ನಕಲು ಯಾರು ಇಜ್ಜಾಡು ವೈದಿಕರನಕಲು ಮುಲ್ತ ಭಟ್ನಕಲೇನೆ ತೊಂಬತ್ತ ಪ್ರತಿಷ್ಠೆ ಮಲ್ಪಾದಿನಿ ಐಡ್ದೊಕ್ಕ ಅಕಲ್ದ ಕಲ್ತದ ನಿಂಕು ನಾನು ಪೂಜೆ ಮಲ್ಪಲಿ ಎಂದು ಗುರು ಅಪ್ಪಣೆ ಕೊಡ್ತೀನಿ. ಅಂಚ ಇತ್ತ ನಮ್ಮ ಊರುಡು ಬೋಡ್ತಿನಾತ್ ಶಾಂತಿ ಭಟ್ನಕಲು ಉಳ್ಳದೆ ಅಪ್ಪಣ ಅಂಚಿನ ವೈದಿಕ ಸ್ಟಾರ್ಟ್ ಆತಿನ ಮುಲ್ತುಡು ಆರು ಪ್ರಾಣತ್ಯಾಗ ಒಂದಿನ ಕೋಣೆ ಅವತ್ತಂದೆ ನಮ್ಮ ಈ ಭಾರತೋಡು ಮಹಾನ್ ವ್ಯಕ್ತಿನಗುಲು ಗುರುದೇವನ ಸಂದರ್ಶನ ಮಾಡಿದರು. ಸುರುಟು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರವೀಂದ್ರನಾಥ ಠಾಗೂರ್ ರಾಷ್ಟ್ರ ಕವಿ ಆರು ಅವರ ಸಂದರ್ಶನ ಮಲ್ತು ಪಿರಬೋನಗ ಡೈರಿ ಒಂದು ಸೆಂಟೆನ್ಸ್ ಬರೆದಿತ್ತರಿಗೆ ಆ ಲೋಕೋಡು ಮಸ್ತ್ ಕೋಡಿ ತಿರುಗಿದೆ, ನಾನಾ ಬಾಗುಗ ನಾನಾ ಸಾಧು ಸಂತರನ್ನು ಭೇಟಿ ಮಾಡಿದೆ ಅನ್ನ ನಾರಾಯಣ ಗುರುದೇವರೇನು ಆ ಭೇಟಿಯನ್ನ ಜೀವನ ಮದಪ್ಪರೆ ಸಾಧ್ಯ. ಆರ್ನ ದಿವ್ಯ ನಯನ ದಿಗಂತೋ ತೂಪಿನಾರ್ನ ಕಣ್ಣು ಏಪಲ ನಾರಾಯಣ ಗುರು ಇಂಚನೇ ತೋನು ಸೇರ್ತದೆ. ತೇಜೋಮಯವಾದ ದಿವ್ಯ ನಯನ ಆರ್ನ ದೃಷ್ಟಿಯ ಗಂಭೀರ ಮೋನೆ ಜೀವನಡೆನ್ನ ಲೈಫ್ ಡೇನ ಮದಪ್ಪರೆ ಸಾಧ್ಯ ಜೀವಂತೆ. ಐದಕ್ಕ ವೈದಿನಾರು ರಾಷ್ಟ್ರಪಿತ ಮಹಾತ್ಮ ಗಾಂಧಿ kerala ವೈಕಂ ಸತ್ಯಾಗ್ರಹದ ಟೈಮ್ ಬೈದಿನಾರು ನಾರಾಯಣ ಗುರುನು ತೂಡುಂದು ಆಸೆ ಅಣ್ಣ ಸಮಯ ತಿಗಿದಿ ಆರು ಪೋದು ತಿರುವನಂತಪುರ ತಿರುವಿದಾಂಕೂರ್ ಮಹಾರಾಜನ ಅರಮನೆಡು ಅರೆಗಾಣಿ ಆತಿಥ್ಯ ಅಂಚದ ಇಡೇ ಬರ್ರೆ ಆಯ್ತು. ಆಲ್ತರದೊಂಜಿ ಕಾರು ಹೊರತು ಗಡಪುಡಿಯರಿಗೆ ಹೋದ ನಾರಾಯಣ ಗುರು ಇಲ್ಲಿ ತೊಂಬಲ್ಲಿ ಬಂದು ಕಾರು ಬತ್ತದ ಆ ಬುಕ್ ಸ್ಟಾಲ್ ದೈಟ ಒಂತುಂಡು ಶಿಷ್ಯರನಕಲು ಹೊತ್ತು ಬಂಡರಿಗೆ ಸ್ವಾಮಿ ಏನೇನಾರ ತೋರೆ ವೈದ್ಯರು ಏನನ್ ತೋರೆ ಕಾರ್ ವೈದಿನಾಗ ಎಂಡರಿಗೆ ಗುರುದೇವರು ಗುರು ಪೋಯ್ಜೇರು ಮಣದನಿ ಗಾಂಧೀಜಿಯಲ್ಲ ಕೊಂದಿದೆ ಬತ್ತೇರು. ಅರೆಗಳು ಚುಡೆ ಬಣ್ಣ ಒಂಚೂರು ಅಂಶ ನಿತ್ತ ಮನ್ಪೇರು ಉಲಾಯ್ಡು. ಅಂಚ ಗಾಂಧೀಜಿ ಬಣ್ಣಗ ಗುರುದೇವರ ದಾಲ ಮನಸ್ಸು ದಿವಂದೆ ಪೂತ್ತ ಮಾಲೆ ಪಾಡದು ಸ್ವೀಕಾರ ಮಾಡ್ತಾರೆ ಗಾಂಧೀಜಿಯರೇನು. ಅದೇ ಅತಿಥಿ ದೇವೋ ಭವ. ದೇಪಣ್ಣಗ ಭೌತಿಕ ಸ್ವಾತಂತ್ರ್ಯ ಹೋರಾಟ ಮಲ್ದಿನಾರು ಮಹಾತ್ಮ ಗಾಂಧಿ, ಧಾರ್ಮಿಕ ಸ್ವಾತಂತ್ರ್ಯ ಹೋರಾಟ ಮಲ್ದಿನಾರು narayana guru. ರಡ್ಡು ಮಹಾತ್ಮ್ಯರ ನಕಲ್ನ ಸಮಾಗಮನ ನೂದು ವರ್ಷ ಅಣ್ಮರಣಿ ಕಿಯಾರ ಎತ್ತತ್ ಮಲ್ಲ ಫಂಕ್ಷನ್ ವಾತಿಕಾನ ಮಾತ ಮಾತ ಕೊಡ್ಲ ಉಂಟು ದೇಶದ ವಿದೇಶ ರಾಜ್ಯಡು ಮಾತ ಎಲ್ಲ ನವೆಂಬರ್ ಪದ್ನಾಲ್ಕು ಆಸ್ಟ್ರೇಲಿಯಾದ ಪಾರ್ಲಿಮೆಂಟ್ ಉಂಟು ಇದೇ ಕಾರ್ಯಕ್ರಮ. ಅಪ್ಪ ಆಯ್ಕೆ ಮಹತ್ವದ ದಿವಸ. ದೇಪಣ್ಣ ನಮ್ಮ ಮನುಷ್ಯ ಜೀವನ ಭಾರತದ ಎಂಚ ಒಪ್ಪೋಡು ಭಾರತ ದೇಶ ಆ ರೀತಿ ಉಪ್ಪೋಡು ಪನ್ಪಿನ ಐತ ಬಗ್ಗೆ ಚಿಂತನೆದ ಅವು ಸಮಾಗಮ ಭೇಟಿ ಅಕಲ್ ಇರುವೆರ್ನವರು ರಡ್ಡು ಸಾಧು ಸಂತೆರನಂದೇ ಪಣೋಲಿ ಅದೇ ರಡ್ಡು ಮಹಾತ್ಮರ ನಕಲ್ನ ಭೇಟಿ. ಅವನ ಅಂಚಿನ ಮಹಾತ್ಮ ಗಾಂಧಿಲ ಮೂಲು ಗುರುದೇವರನ ನಿರ್ದೇಶನ ದೇತೊಂದೇರು ಕೇಂದ್ರಿಗೆ ಭಾರತ ಸ್ವತಂತ್ರ ತಿಕ್ಕೋ ಸ್ವಾಮಿಲೆ ಖಂಡಿತವಾದ ತಿಕ್ಕೊಂಡು ಆಂಡ ಖಾಲಿ ಒಂಜಿ ಜಾತಿ ಒಂಜಿ ಧರ್ಮನ್ ಪತೊಂದು ಪಂಡ ಅಂದು ಪೂರ ಜಾತಿ ಧರ್ಮದ ಒಟ್ಟು ಪತೊಂದು ಸ್ವತಂತ್ರ ಹೋರಾಟ ಮಾಡ್ಬೋದು. ಖಂಡಿತವಾದ್ರ ಭಾರತ ಸ್ವತಂತ್ರ ತಿಕ್ಕೊಂಡು ಐದೊಕ್ಕ ಕಟ್ಟಿಡ್ಬೋದು ಕುಲ್ದು ಮಸ್ತ್ ಬರ್ತು ಪಾತಿರು ಸ್ವಾಮಿ ಈರ್ ಬರುತ್ತೆ ಮಾತ ಜಾತಿ ಒಂಜಿ ಅಂದ್ ಮನ್ಪಾರು ಅಂಚ ಈರ್ ಕಟ್ಟಿನ ದೇವಸ್ಥಾನ ಮಾತಿರೆಲ್ಲ ಪ್ರವೇಶ ಕೊರ್ಪಾರ ಮಾತಿರೆಲ್ಲ ಪೋಲಿ ಏರೆಲ್ಲ ದಾಲ ತೊಂದರೆ ಒಂಜಿ ಜಾತಿ ಮನ್ಪಾರ ಎಂಚ ಆಪುಂಡು ಇಲ್ಲ ಮನುಷ್ಯರು ಕಪ್ಪುಲ್ಲೇರು ಬೊಲ್ದುಲ್ಲೇರು ತೋರಲ್ಲೇರು ಸಫರಲ್ಲೇರು ಮತ್ತೆ ಎಂಚ ಒಂಜಿ ಲೆಕ್ಕ ಆಪುಂಡು. ಗುರು ಬಂಡರಿಗೆ ಕುಕ್ಕುದ ಮರನ್ ತೋಜಾದು ತುಲ ಐತ ಓ ಇರೇನು ದೆತ್ತದು ಪುಂಟಿದ ಐತ ರಸನ ಕಲೆಗೆ ಟೇಸ್ಟ್ ಒಂಜೇ ಲೆಕ್ಕ ಪೂಜ ಅದೇ ಆ ರುಚಿ ಒಂಜೇ ಲೆಕ್ಕ ಫುಡ್. ಅಪ್ಪ ನಮ್ಮ ಮಾತ ಮನುಷ್ಯಡ ಮಾನವೀಯತೆ ಇತ್ತಿರೆ ಮನುಷ್ಯ ಐಕ್ ಒಂಜಿ ಜಾತಿ ಬಂತೀನಿ ಗುರುದೇವರು. ನಮ್ಮ ವ್ಯವಹಾರ ಉಪಯೋಗನ ಜಾತಿ ಅತ್ತ ಅವನ ಅಪಗ ಗಾಂಧಿಗೆ ಟ್ಯೂಬ್ಲೈಟ್ ಹೋತನು. ಗಾಂಧಿನ ಬತ್ತಿನಾರೆ ಗಾಂಧೀಜಿ ಒಂಜಿ ಕ್ವಶನ್ ಕೇಂದ್ರ ಗುರುದೇವರಡೆಗೆ ಇರು ಇಂಗ್ಲೀಷ್ ಬರ್ಪು ಗಾಂಧೀಜಿ ಅಂದ ಸಾರಿ ಗುರುದೇವರ್ಡ ಗುರುದೇವ ಇರು ಇಂಗ್ಲೀಷ್ ಬರ್ಪುಜ ಅಂದ ಹಿಂದಿಲ ಬರ್ಪುಜ ಇಜ್ಜಿ. ಗುರು ಒಂಜೇ ಪ್ರಶ್ನೆಗೆ ಎನ್ನಿಗೆ ಇರೇ ಸಂಸ್ಕೃತ ಬರ್ಪುಜ ಭಾರತದ ದೇವಭಾಷೆ ಸಂಸ್ಕೃತ ಅದೇ ನಂಗೆ ಇಂಗ್ಲೀಷ್ ಗೊತ್ತು ನಮ್ಗೆ ಎದುರ್ದಾಯನ ಎಲ್ಲೇ ಅನ್ಬರ ಅಲ್ಲಿ ನಂಕಲಿಗೆಲ್ಲ ಗೊತ್ತಿದ್ದೆ ಅಂದ್ರೆ ಒಂದೊಂದು ಮೂಲ ಇರದೆ ಗುರು ಒಂಜೇ ಪ್ರಶ್ನೆಗೆ ಎನ್ನಿ ಇರಗೆ ಸಂಸ್ಕೃತ ಬರ್ಪುಜ ಇಜ್ಜಿ ದೇವಣ್ಣಾರು ಕಲ್ದಿನ ಉದ್ದೇಶ ಹೊಡತ ಗಾಂಧೀಜಿ ಅಂಜಾದರೆಗ್ಲ ಸಂಸ್ಕೃತದ ಗಂಧಗಾಲಿಜ್ಜಿ ಆಯ್ತು ಟ್ರಾನ್ಸ್ಲೇಟ್ ಮಾಡ್ತೀನಿ ಕುಮಾರನಾಶಾನ್ ಅಂಚ ಸ್ವತಂತ್ರ ಬಗ್ಗೆ ಮಸ್ತ್ ಚರ್ಚೆ ಮಾಡ್ತೀರಿ ವಿಷಯ ಪುರಾಣ ಅಂಚ ಗಾಂಧೀಜಿ ಭೇಟಿ ಕೊಡ್ತೀನ ಅಂಚನೆ ಸಿ ಎಫ್ ಅಂಡ್ರೂಸಲ ವೈದ್ಯರು ಭಾರತಕ್ಕೆ ಮತಾಂತರ ಮಲ್ಪರ ವೈದ್ಯರು ಅಂಡ ಬೈದಿನಾರು ಸೂಟು ಬೂಟು ಬಣ್ಣಗ ವೈದ್ಯರ್ದಲ್ಲ ಫೋನಗ ಮುಂಡುಲ ಸೋಲ್ದಂಗಿಲ ಕುರ್ತಲ ಬಡಂಗ್ ಬೋತೇರು ಫೋನ ಒಂಜಿ ಪಾತೆರ ಬಂಡರಿ ಯಾನ್ ಬೈದಿನ ಉದ್ದೇಶ ಬೇತೆ ಮತಾಂತರ ಮಲ್ಪರಂದು ಬೈದಿನ ನೀರೇನ್ ಯೇಸು ಲೆಕ್ಕನೆ ತೋಜೋರು ಬೊಕ ಮತಾಂತರ ನನ್ನ ಒಡೆ ಹಾಕಿನಿ ಅಂಜನೆ ಡಾಕ್ಟರ್ ವಿನೋಬ ಭಾವೆ ಅಂಚಿನ ಮಹಾನ್ ವ್ಯಕ್ತಿನ ಗುರುದೇವರ ಸಂದರ್ಶನ ಮಲ್ತು ಪೋತಿನ ಅಂಚಿನ ಪುಣ್ಯ ಜಾಗ ವೈದಿಕ ಮಠ.
ಬೇಗ ಬಲೆ, ಫಾಸ್ಟ್ ಬಲೆ, ಫಾಸ್ಟ್ ಬಲೆ. ರಿಕ್ಷಾಗಂತ ಜಪಾನ್ ಅಡ್ದು ಮಲ್ತು ಕಣದಿನಿಯರು ಕಾಣಿಕೆ ಕೊಡ್ತೀನಿ ಗುರುದೇವರಿಗೆ. ಗುರುದೇವರು ಬಯ್ಯದ ಪೊರ್ತುಡು ಶಿಷ್ಯನಗುಲು ಅರಿಣು ಈ ರಿಕ್ಷೋಡು ಕುಲ್ಲಾದು ಕಡಲ ಬರಿಕು ಲೆತ್ತೊಂದು ಪೋಂತೇರು. ದೇವಣ್ಣಗ ಅವ್ಲು ಧ್ಯಾನ ಕುಲ್ಲರೆ ಕಡಲ ಬರಿಟು. ಕಡಲ ಬರಿಟು ಧ್ಯಾನ ಕುಲ್ಲ ಮೆಡಿಟೇಷನ್ ಕುಲ್ಲುಂದಾಂಡ ಅವ್ಲು ಬೇತೆ ಶಬ್ದ ಬರ್ಪುಜಿ, ಕಡಲ್ದ ತೆರೆತ ಶಬ್ದವು ಏಕಾಗ್ರತೆಗೆ ಬಾರಿ ಎಡ್ಡೆಗೆ ಕಡಲ್ದ ಬರಿಟು ಪೋದು ಕುಲ್ಲುಂಡೆ. ಯೋಗಿನ ಕುಲಂಚಪುರ ಧ್ಯಾನ ಕುಲ್ಲುಂಡ ಜಾಗ ಕಡಲ್ದ ಬರಿ ಪ್ರಶಾಂತವಾಯಿನ ಮುಲ್ಪಣೆ ನಾಲ್ಕು ಕಿಲೋಮೀಟರ್ ಉಂಡು ಕಡಲು. ಗುರುದೇವರು ಪೋದು ಬಯ್ಯಾಡು ಕುಲೊಂತೇರು. ಅರ್ನ ಶಿಷ್ಯ ಮಾಧವಾನಂದ ಸ್ವಾಮಿ ಪನ್ಪಿನ ಅರೆಲ್ಲೆ ತೊಂಬುವಂತೀನಿ. ಒಂದು narayana guru ಜಯಂತಿ ತಾನಿ ಪಿತಾಯ ದೆಪ್ಪುವೆರು ಮೆರವಣಿಗೆಗೆ. ಅವತ್ತಂದೆ ಡಿಸೆಂಬರ್ ಎರಡು sivagiri ತೀರ್ಥಾಡನೆ ಅನ್ಬೇಡ ಮೊದ್ದಿಂತ ಭಾರಿ ಗೌಜದ ಜಾತ್ರೆ ಆಪುಂಡು. ಲಕ್ಷೋಪಲಕ್ಷ ಜನಗಳು ಬರ್ಪೇರು. ನಾನು ನೆನಪಿತಾಯ ದೆಪ್ಪುವೆರು. ನಮ್ಮ ಶಿವಗಿರಿತ ಮೆಡಿಕಲ್ ಮಿಷನ್ ಆಸ್ಪತ್ರೆದ ಒಂಜಿ ಆಜಿನೂದು ಸ್ಟೂಡೆಂಟ್ ಪೊಂಜೋಗುಲು nursing student, general nursing, B S C nursing the ಜೋಕ್ಲು ಕೈಟ್ ದೀಪ ಬತ್ತೊಂದು ಗುರುದೇವರನ್ನು ಸ್ವಾಗತ ಮಲ್ತೊಂದು ಮತ್ತು ನಾಲ್ಕು ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಪೋದು ಪಿರವರ್ಪಣ ಒಂಜಿ ಮೆರವಣಿಗೆ ತೂಪಿನ ಮಂಡವು ಬಾರಿ ಗೌಜದ ವಿಷಯ. ಅಂಚ ಬಾರಿ ಪವಿತ್ರವಾಯಿನ ರಥ. ತುಲೆ ಮೂಲು ಮಾತ ತೋಜುನ ಕುರ್ಸು ಮತ್ತೊಂಡತೆ ಒಂಜೊಂಜಿ ಇಲ್ಲಡಿತ್ತೇನೆ ಭಕ್ತರನಕಲ್ನ ಇಲ್ಲಡಿತ್ತೀನಿ ಮಾತ sivagiri ಕಂತು ಕೊರ್ತಿನಗುಲು. ಆರು ಬಾಜಿಯಲ್ಲಿ ಬರ್ನ ಇಲ್ಲಡ್ ಪೋಂಡ ಬಾಜಿಯಲ್ಲಿ ಬರ್ತೀನಿ ಲೋಟ ಸಮೇತ ತುಲೆ ನಂಗೆ ಕಣತು ಕೊಡ್ತೀರ ಮೂಲುಂಡು ತೋಜುನ. ಒಂದೊಂಜಿ ಪವಿತ್ರ ವಸ್ತುಲೇನು ದೀವರೆ ಒಂದು ಬೊಂಬೈದಾರ ಒಂಜಿ ಇರುವತ್ತೈದು ಲಕ್ಷ ರೂಪಾಯಿ ಖರ್ಚು ಮಲ್ತು ಕಟ್ಟು ಕೊಡ್ತೀನಿ ರಿಕ್ಷಾ ಮಂಟಪ. ಒಂಜಿ ಐದು ಜನ ಶಿಷ್ಯರನಕುಲು ಪೋದು ಕೇಂಡರಿಗೆ, ಸ್ವಾಮಿಲ ಕ್ರಿಶ್ಚಿಯನ್ ದಕುಲು ಜೆರೂಸಲಂ ಪೋಪೇರು, ಮುಸ್ಲಿಂ ನಕುಲು ಮಕ್ಕ ಮದೀನ ಪೋಪೇರು, ಅಯ್ಯಪ್ಪ ಭಕ್ತರನಕುಲು ಶಬರಿಮಲೆ ಪೋಪೇರು, ಸುಬ್ರಹ್ಮಣ್ಯ ಭಕ್ತರನಕುಲು ಪಳನಿ ಪೋಪೇರು, ಎಂಕಲು ಎಂದುಲಿ ದರ್ಕದಕಲು ಒಂಜಿ ಪುಣ್ಯಕ್ಷೇತ್ರ ಬೋಡತ್ತೆ ಸ್ವಾಮಿಲ ಬಣ್ಣಗ ಗುರುಗೆಂಡರು. ಓ ಪುಣ್ಯಕ್ಷೇತ್ರ ವರ್ಕಲಾವು ವರ್ಕಲ ಪುಣ್ಯಕ್ಷೇತ್ರ ಆವ ಅಂದು ಗುರುಗೆಂಡರಿಗೆ ಈರು ಪನ್ನೊಂಡು ಆಪನ್ ಸ್ವಾಮಿಲೆ ಆವಡು ಈನಿಡ್ದು ಬೊಕ್ಕ ಗುರುದೇವ sivagiri ವರ್ಕಲ ಪುಣ್ಯಕ್ಷೇತ್ರವನ್ನು ಘೋಷಣೆ ಮಲ್ತೇರು ಸಾವಿರದ ಒಂಬೈನೂರ ಇಪ್ಪತ್ತೆಂಟುಡು. ಅಪ್ಪಂಡ ಅವ್ಲು ದಾದ ಬೋಡು ಎಂಕಲೆ ವರ್ಷ ಹೊರಡಿ ತೀರ್ಥಾಡನೆ ಪೋಡು ಜಾತ್ರೆಗೆ ಅದೇ ಅವನ ಎಂಚ ಬೋಡು ಅವು ಈರು ಬನ್ಲೆಕ್ಕನೆ ಪೂರ. ಅವನ ಖಾಲಿ ನಮ್ಮ ಪೋ ತಿರ್ಗೊಂದು ಬರ್ಪಣಿಗೆ ದಾಲ ಮಾತ್ವಜ್ಜಿ ಅಡೆ ಪೋಪುಣಂದಾಂಡ ಪತ್ತ ದಿಂತ ವ್ರತ ಬತ್ತದ ಬೋಡು. ಶಬರಿಮಲೆ ನಿಕುಲು ಪೋಣೆ ನಲ್ಪತ್ತ ಎಡ್ಮದಿಂತ ವ್ರತ ಬತ್ತವಾರು. ಅಪ್ಪಣ sivagiri ತೀರ್ಥಾಡನೆ ಪೋಣ ಪತ್ತು ದಿಂತ ವ್ರತ. ಅಪ್ಪಣ ಉದ್ಯೋಗ ವ್ಯವಹಾರ ಇತ್ತಿನಗಲಿ ಮತ್ತೆ ಬಂಗ ರಜಾ ಬಾಡ್ರೆ. ಅದಕ್ಕೋಸ್ಕರ ಗುರು ಬಂದಿನಿ ಪತ್ತು ದಿಂತ ವ್ರತ ಬತ್ತದು ಪಂಚಶುದ್ಧಿ ಪಂಚಧರ್ಮವನ್ನು ಪಾಲನೆ ಮಲ್ತೊಂದು ಪೋಡು.
ದೇಹ ಮನಸ್ಸು ಶರೀರ ಅಂಚಿನ ಆರೋಗ್ಯ ತಿನ್ಪಿನ ಮಾತ ಶುದ್ಧಿ ಆದ ಪೊಡ್ಗೆ ತಿನ್ಪಿನ ಆಹಾರ ಸಮೇತ ಮನಸ್ಸೆಲ್ಲ ಶುದ್ಧಿ ಬೋಡು. ಪಂಚಶುದ್ಧಿ ಪಂಚಧರ್ಮವನ್ನು ಪಾಲನೆ ಮಲ್ತೊಂದು ಶಿವಗಿರಿಗೆ ಬರೋಡು ಬಣ್ಣಗ ಮಂಜೋಲು ಕುಂಟು ಧಾರಣೆ ಮಲ್ತೊಂದು ಬರಡು ಅಂತೇರು. ಈತನಿಗೆಲ್ಲ ಶಾಲ್ ಮಾತ್ರ ಕೊಡ್ತೀನಿ. ಗುರುದೇವರನೊಟ್ಟಿಗೆ ಶಿವಗಿರನಿಗಳು ತೀರ್ಥಾಡನ ತೂದು ಉಪ್ಪಾರ ಅದು ಮೆರವಣಿಗೆ ತೂದುಪ್ಪಾರು ಕಂಪ್ಲೀಟ್ ಮಂಜಪ್ಪನು. ಮಂಜೋಲು ಮುಂಡು, ಮಂಜೋಲು ಅಂಗಿ, ಮಂಜೋಲು ಶಾಲು, ಮಂಜೋಲು ಟೊಪ್ಪಿ, ಅದೇ ಮಂಜೋಲು ಕೊಡೆ, ಪೂರ ಮಂಜೋಲೆ. ಅವನ ಮಂಜೋಲ್ಗದಾದ ಆತ್ಮತ್ವ ಕೃಷ್ಣನ ಪೀತಾಂಬರ ಅದಣ. ಕೃಷ್ಣನಿಗಲ್ಲಿಕ್ಕನೆ ದೇವರಾಂಡಲತುಲೆ ಭೂಲೋಕಡು ಜನ್ಮದಾರ್ದು ಗೃಹಸ್ಥಾಶ್ರಮ ಸ್ವೀಕಾರ ಮಂದಿರಂದ ಶ್ರೀಕೃಷ್ಣ ಪರಮಾತ್ಮೆ ಎಂಚ ಜೀವನ ಮಲ್ಪಡು ತೋಜಾದು ಕೊಡ್ತೀರು. ಅವನ ಮಂಜೋಲ್ಕೊಂಡು ಶ್ರೀಕೃಷ್ಣನ ಪೀತಾಂಬರ ಬುದ್ಧನ ತ್ಯಾಗದ ಸಂಕೇತ ತುಲೆ. ಮತ್ತೆ ತ್ಯಾಗಲ ಓಡಿಗೆ ಗೃಹಸ್ಥಾಶ್ರಮನ ತಿಳಿದುಲೆ. ಖಾಲಿ ಸನ್ಯಾಸಿನಗಳು ಮಾತ್ರ ತ್ಯಾಗ ಮಂತನೇ ಒಂದು ಗೃಹಸ್ಥಾಶ್ರಮಗಳು ತ್ಯಾಗ ಬೋಡ, ಆ ತ್ಯಾಗ ಮನೋಭಾವ ಬೋಡು. ಇಂಚಿನ ಯಾತ್ರೆ ಬರೋ ಬಣ್ಣಗ ಆತನೆಲ್ಲ ಮೊಲ್ಪಲ ಏರ್ನಲ್ಲ ವಸ್ತು ಪರ್ಸ್ ಎಂಜಿನ ಬಂಗಾರ ಚೈನ ಒಂದು ಬೂರ್ದುಪ್ಪುನು ಇಂಜಿನ ಜಾಗಲಿನ ಅದ ಬಣ್ಣ ತಿಕ್ಕುನು ಅವನ್ ಪುಲ್ಕ ಕಿಸೆ ಪಾಡೊಂದು ಪೋಪಿನತ್ತು ಅವೇನ ಬೋಡ್ತಿನ ಅಧಿಕಾರಿನಗೆಲ್ಲ ಕೈಟು ಕೊರ್ದು ಬೋಡು ಇಂಚಿನ ಒಂಜಿ ವಸ್ತು ಎಂಕಲ್ಪ ತಿಕ್ಕಂಡು ಅಂಚಿನ ಮನೋಭಾವ ಬೋಡು ಯಾತ್ರೆ ಮತ ಪೋನಾಗ ಗೊತ್ತಾಣದೆ. ಅಂಚ ಪಂಚಧರ್ಮ ಅಂದ್ರೆ ಐಕು. ಅಪಣ ಅಂಚಿನ ಪಂಚಧರ್ಮ ಪಂಚಶುದ್ಧಿನ ಪಾಲನೆ ಅಂತ sivagiri ಬೈದರು. ಆನಿ ಐನ್ ಜನ ಗುರುದೇವರ ಪರ್ಮಿಷನ್ಗೆ ತಂದಿನಿ. ಆ ಐನು ಬೋದಿತ್ತು ಐವ ಲಕ್ಷದ ಮಿತ್ತು ಹೋಗೋದು. ಧನು ಸಂಕ್ರಮಣಕ್ಕೂ ಸ್ಟಾರ್ಟ್ ಆಡ ಮಕರ ಸಂಕ್ರಮಣ ಒಂಜಿ ತಿಂಗಳು ಬರ್ಪಿನ ಜನನತೆ sivagiri ಐಟ್ಲ ಮೂಜಿ ದಿನ ಇಂಪಾರ್ಟೆಂಟ್. ಡಿಸೆಂಬರ್ ಮುಪ್ಪ ಮುಪ್ಪತ್ತೊಂಜಿ ಜನವರಿ ಒಂಜಿ ಬಾರಿ ವಿಶೇಷ ದಿನ. ಗುರುಬಂತೇರು ಜನವರಿ ಒಂಜಿ ಪಣ್ಣಗ ವಿದೇಶಿ ನಗಲ್ನ ಹೊಸ ವರ್ಷಗೆ ನಂಗೆ ಹೊಸ ವರ್ಷ ಹೊಸ ಆಪಿನಿ ಏಪ್ರಿಲ್ ಯುಗಾದಿ ಬೊಕ್ಕ ಹೊಸ ವರ್ಷ ಸ್ಟಾರ್ಟ್ ಆಗ ಅಣ್ಣ ಮಲ್ಲ ಜಿದಮ ಕ್ಯಾಲೆಂಡರ್ ಲೆಕ್ಕ ನಿಗಳು ಒಂದನೇ ತಾರೀಕು ಆಯ್ಕೆ ಮಲ್ಪುಲಿ ಅಂತೇನೆ ಜನವರಿ ಹೊಸ ವರ್ಷದ ಆರಂಭ. ಆನೆ ಮಾತ sivagiri ಬರ್ತದೆ. ಮೂರು ಕಾರ್ಯಕ್ರಮ ಭಾಗವಹಿಸೋದು. ಖಾಲಿ ದೇವಸ್ಥಾನ ಸುತ್ತ ಬರ್ತದೆ ಒಣಸ್ಮಲ್ತು ಪೋಪಿನತ್ತು ಮೂಲು ಎಡಮ ಸಮ್ಮೇಳನ ಆಪುಂಡು ಎಡಮ ವಿಷಯದ ಬಗ್ಗೆ. ಐಟ ಆರೋಗ್ಯ, ವಿದ್ಯಾಭ್ಯಾಸ, ಶುಚಿತ್ವ, ಸಂಘಟನೆ, ಕೈಗಾರಿಕಾ ಅಂಚನೆ ಇತರ ಜೋಕುಲು ಕಂಪ್ಯೂಟರ್ ಕಲ್ಪುಜೆರ್ ಐತ ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಎಡಮ ಸಬ್ಜೆಕ್ಟ್ದ ಬಗ್ಗೆ ಅವೇನು ಕುಲ್ದ ಪ್ರವಚನ ಮತ್ತೆ ಕೇನುಡು ಮಲಮಲ್ಲ ಮೇಧಾವಿನಕುಲು ಬತ್ತ ನಂಗೆ ಗೈಡೆನ್ಸ್ ಕೊರ್ಪಿನ ಐತ ಬಗ್ಗೆ ಪನ್ಪಿನ ಅವೇನು ಕೇನೋಡು. ಖಾಲಿ ದೇವಸ್ಥಾನ ಸುತ್ತ ಬತ್ತ ಕುರ್ಲು ವಚ್ಚೋಡಿ ತಿಂದು ಪೋಂಡ ಅವು ಯಾತ್ರೆ ಜಾತ್ರೆ ಆಪುಜಿ ಗೊತ್ತಾಣದೆ. ಅಂಚಿನ ಗುರು ಎಡ್ಡೆ ಮಾರ್ಗದರ್ಶನ ಕೊಡ್ತೀರ ಭೌತಿಕದ ಬೆಳವಣಿಗೆ ಮನುಷ್ಯನ. ಅವನ ಅಂಚಿನ sivagiri ಬಣ್ಣ ಪುಣ್ಯಕ್ಷೇತ್ರ.